ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ವ್ಯಕ್ತಿಯ ಬಗ್ಗೆ ನೀವು ತಿಳ್ಕೋಬೇಕು ಅನ್ನುವಂತಹದಿದ್ರೆ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅನ್ನುವಂತಹದ್ದನ್ನು ನೋಡೋಣ. ಓಕೆ, ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ರೀತಿ ಯೋಚನೆ ಮಾಡ್ತಾರೆ ಅನ್ನುವಂತಹದ್ದು ಏನಿಲ್ಲ, ಅವರು ಅನ್ಕೊಳ್ತಾರೆ ನಿಮ್ಮನ್ನು ನೋಡಿದಾಗ ಆಗಿರ್ಬೋದು, ಅಥವಾ ಅವರು ಒಬ್ಬರೇ ಇರುವಾಗ ಆಗಿರ್ಬೋದು, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅನ್ನುವಂತಹದ್ರ ಬಗ್ಗೆ ರೀಡಿಂಗ್ ಆಗಿದೆ. ನೀ ಆ ಪರ್ಸನನ್ನು ನೆನ್ಪು ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಏಂಜಲನ್ನು ಕೂಡ ನೆನ್ಪು ಮಾಡ್ಕೊಳ್ಳಿ. ಏನು ಬರುತ್ತೆ ಅನ್ನುವಂತಹದ್ದನ್ನು ನೋಡೋಣ. ಆ ಪರ್ಸನ್ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾರೆ ಅನ್ನುವಂತಹದ್ದಂದರೆ, ನೀವು ತುಂಬಾನೇ ಸಾಫ್ಟ್ ಆಗಿರುವ ವ್ಯಕ್ತಿತ್ವ ಇರುವಂತಹವರು ಅನ್ನುವಂತಹದ್ದನ್ನು ಅವರು ಯಾವಾಗಲೂ ಯೋಚನೆ ಮಾಡ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ನೀವು ಎಷ್ಟೇ ಸಾಫ್ಟ್ ಆಗಿದ್ರೂ ಕೂಡ ನಿಮ್ಮ ಒಳಗೆ ತುಂಬಾನೇ ನೀವು ಸ್ಟ್ರಾಂಗ್ ಆಗಿ ಇರುವಂತಹ ವ್ಯಕ್ತಿ, ಹಾಗೆ ಸ್ಪಿರಿಚುವಲಿ ತುಂಬ ಕನೆಕ್ಟೆಡ್ ಆಗಿರುವಂತಹ ವ್ಯಕ್ತಿ ಅನ್ನುವಂತಹದ್ದನ್ನು ಕೂಡ ಅವರು ಅವರ ಮನಸ್ಸಲ್ಲಿ ಚಿಂತಿಸ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನೀವು ತುಂಬಾನೇ ಸೈಲೆಂಟ್ ಆಗಿ ಇರ್ತೀರಾ, ಆದರೆ ನಿಮ್ಮ ವಿಚಾರಗಳಿಗೆ ಅವರೇನಾದರೂ ಬಂದರೆ ಕೂಡ ನಿಮ್ಮ ರಿಯಲ್ ರಿಯಲ್ ಫೇಸನ್ನು ಅವರು ನೋಡ್ತಾರೆ ಅನ್ನುವಂತಹ ವಿಚಾರ ಬಗ್ ವಿಚಾರವನ್ನು ಹೆಚ್ಚಾಗಿ ಅವರು ಯೋಚನೆ ಮಾಡ್ತಾರೆ. ನಿಮ್ಮ ಒಳಗೆ ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ, ಆದರೆ ಮೇಲೆ ನೀವು ತಾಯಿಯ ಹಾಗೆ, ತಾಯಿಯ ಪ್ರೀತಿಯ ಹಾಗೆ ಎಲ್ಲರನ್ನ ಕೂಡ ಪ್ರೀತಿಸ್ತೀರಾ. ತುಂಬಾನೇ ಸಾಫ್ಟ್ ಆಗಿ ಇರುವಂತಹ ವ್ಯಕ್ತಿ ನೀವಾಗಿದ್ದೀರಾ ಅನ್ನುವಂತಹದ್ದು ಅವರು ಯಾವಾಗಲೂ ಯೋಚನೆ ಮಾಡ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ನಿಮಗೆ ಯಾರೇ ಕೆಡಕನ್ನ ಬಯಸಿದ್ರೂ ಕೂಡ ಅವರ ಇನ್ನೊಂದು ಫೇಸನ್ನು ನೀ ನೋಡಬೇಕಾಗುತ್ತೆ ಅನ್ನುವಂತಹದ್ದು ಕೂಡ ಅವರಿಗೆ ತಿಳಿದಿದೆ. ಅದರ ಬಗ್ಗೆ ಕೂಡ ಹೆಚ್ಚಾಗಿ ಅವರು ಯೋಚಿಸ್ತಾರೆ ಅನ್ನುವಂತಹದ್ದು. ನಿಮ್ಮನ್ನ ನೆನಪಿಸ್ಕೊಂಡಾಗೆಲ್ಲ ಆ ವಿಚಾರಗಳನ್ನ ನಿಮ್ಮನ್ನ ನೋಡಿದಾಗ ಆಗಿರ್ಬೋದು, ನಿಮ್ಮ ನೆನಪಾದಾಗ ಆ ವಿಚಾರವನ್ನ ಕೂಡ ಅವರು ನೆನ್ಪು ಮಾಡ್ಕೊಳ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಹಾಗೆ ಬಟರ್ಫ್ಲೈ, ನೀವು ತುಂಬಾನೇ ಸಾಫ್ಟ್ ಆಗಿರುವಂತಹ ವ್ಯಕ್ತಿ, ಹಾಗೆ ಯಾವಾಗಲೂ ಕೂಡ ಸ್ಪಿರಿಚುವಲಿ ಹೆಚ್ಚಾಗಿ ಕನೆಕ್ಟ್ ಆಗಿ ಇರ್ತೀರಾ ನೀವು ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಯಾವಾಗಲೂ ಕೂಡ ಉತ್ತಮ ಬದಲಾವಣೆ ಅನ್ನುವಂತಹದ್ದೇ ಆಗ್ತಾ ಇರುತ್ತೆ ಅನ್ನುವಂತಹದ್ದೇ ಇಲ್ಲಿ ತಿಳಿತಾ ಇದೆ. ಅವರು ಅದನ್ನೇ ಹೆಚ್ಚು ಯೋಚನೆ ಮಾಡ್ತಾರೆ. ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ರೂ ಕೂಡ ನೀವು ಉತ್ತಮವಾದ ಬದಲಾವಣೆ ಅನ್ನುವಂತಹದ್ದು ಯಾವಾಗಲೂ ನಿಮ್ಮಲ್ಲಿ ಇರುತ್ತೆ ಅನ್ನುವಂತಹದ್ದು. ಯಾಕಂದ್ರೆ ನಿಮ್ಮ ಜೀವನ ಸ್ಪಿರಿಚುವಲಿ ಕನೆಕ್ಟೆಡ್ ಆಗಿರುವಂತಹ ವ್ಯಕ್ತಿಗಳು ನೀವಾಗಿದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಜನಕ್ಕೆ ಏಂಜಲ್ಸ್ ಸಪೋರ್ಟ್ ಅನ್ನುವಂತಹದ್ದು ಕೂಡ ಇದೆ ಅನ್ನುವಂತಹದ್ದು ಅದನ್ನು ಕೂಡ ಇಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ ಅನ್ನುವಂಥದ್ದು. ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಿಮ್ಮ ನೀವು ಯಾವುದೇ ರೀತಿ ಕಷ್ಟಕ್ಕೆ ಸಿಲುಕಿದ್ರೂ ಕೂಡ ನಿಮಗೆ ಏಂಜಲ್ ಸಪೋರ್ಟ್ ಅನ್ನುವಂತಹದ್ದು ಯಾವಾಗಲೂ ಇರುತ್ತೆ ಅನ್ನುವಂತಹದ್ದನ್ನು ಕೂಡ ಅವರು ಹೆಚ್ಚಾಗಿ ನಿಮ್ಮನ್ನು ನೆನಪಿಸ್ಕೊಂಡಾಗ ಈ ವಿಚಾರಗಳನ್ನೆಲ್ಲ ಅವರು ನೆನಪು ಮಾಡ್ಕೊಳ್ತಾ ಇರ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೀವನ ನಿಮ್ಮ ನೀವು ಮೇಲ್ನೋಟಕ್ಕೆ ಕೆಲವೊಬ್ಬರಿಗೆ ನೀವು ತುಂಬಾನೇ ಸ್ಟ್ರಾಂಗ್ ಅನಿಸುವಂತಹದ್ದು ಇದೆ. ಕೆಲವೊಬ್ರು ಇಲ್ಲಿ ತುಂಬ ಜೋರಾಗಿದ್ರೂ ಕೂಡ ಅದು ನಿಮ್ಮ ಒಳಗೆ ಇರುತ್ತೆ. ನೀವು ನಿಮ್ಮ ಜೊತೆ ಚೆನ್ನಾಗಿರುವಂತಹ ವ್ಯಕ್ತಿಗಳ ಜೊತೆಯಲ್ಲಿ ನೀವು ತುಂಬಾನೇ ಸೈಲೆಂಟ್ ಆಗಿ ಇರ್ತೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಹಾಗೆ ಕೆಲವೊಬ್ರು ನಿಮ್ಮ ಶತ್ರುಗಳಿಗೆ ನೀವು ತುಂಬಾನೇ ಕಷ್ಟಕರವಾಗಿರುವಂತಹದ್ದು ಅನ್ನುವಂತಹದ್ದು ಕೂಡ ಅವರು ತಿಳ್ಕೊಳ್ತಾರೆ ಅನ್ನುವಂತಹದ್ದು. ಅಂದ್ರೆ ನಿಮ್ಮನ್ನ ನೋಡಿದ ತಕ್ಷಣವೇ ಅವರು ಭಯ ಪಡ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಜೀವನ ಯಾವುದೋ ಒಂದು ರೀತಿ ತುಂಬಾ ನೀವು ಸ್ಪಿರಿಚುವಲಿ ಕನೆಕ್ಟೆಡ್ ಆಗಿದ್ರೆ ಹಾಗೆ ನಿಮ್ಮ ವ್ಯಕ್ತಿತ್ವ ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿ ಇರುವಂಥದ್ದು. ಹಾಗೆ ಇಲ್ಲಿ ಹೆಚ್ಚಾಗಿ ನೀವು ಇಂಡಿಪೆಂಡೆಂಟ್ ಆಗಿ ಇರುವಂತಹ ವ್ಯಕ್ತಿತ್ವ ನಿಮ್ಮದು ಅನ್ನುವಂಥದ್ದು, ಸ್ಟ್ರಾಂಗ್ ಇಂಟ್ಯೂಷನ್ ಕೂಡ ನಿಮಗೆ ಇರುವಂತಹ ವ್ಯಕ್ತಿ ನೀವು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗಾಗಿ ಅವರು ನಿಮ್ಮನ್ನು ನೋಡಿದಾಗ ನಿಮ್ಮ ಜೊತೆ ಯಾರು ಉತ್ತಮ ರೀತಿಯಲ್ಲಿ ಇರ್ತಾರೆ ಅವರಿಗೆ ಒಂದು ಉತ್ತಮವಾದ ಫ್ರೆಂಡ್ಸ್ ಆಗಿರ್ತೀರಾ ಅಥವಾ ಫ್ಯಾಮಿಲಿಯಲ್ಲಾದರೂ ಕೂಡ ನೀವು ಉತ್ತಮ ರೀತಿಯಲ್ಲಿ ಇರ್ತೀರಾ ಅನ್ನುವಂತಹದನ್ನು ಕೂಡ ಇಲ್ಲಿ ಯಾವಾಗಲೂ ಕೂಡ ಅವರು ಯೋಚನೆ ಮಾಡ್ತಾರೆ. ಆದರೆ ನಿಮಗೆ ಯಾರಾದರೂ ಕೆಡುಕನ್ನ ಬಯಸಿದ್ರೆ, ನಿಮಗೆ ಕೆಡಕನ್ನ ಮಾಡಿದ್ರೆ ನಿಮ್ಮ ರಿಯಾಲಿಟಿ ಅನ್ನುವಂಥದ್ದನ್ನು, ನಿಮ್ಮ ಇನ್ನೊಂದು ಫೇಸನ್ನು ನೀವು ತೋರಿಸ್ತೀರಾ ಅನ್ನುವಂತಹದ್ದನ್ನು ಕೂಡ ನೀವು ತುಂಬ ಒಂದು ಅಂದರೆ ನೀವು ತುಂಬಾನೇ ಜೋರಿದ್ದೀರಾ ಅನ್ನುವಂತಹದ್ದು, ನೀವು ತುಂಬಾನೇ ಕೋಪಗೊಳ್ತೀರಾ ಅನ್ನುವಂತಹ ಕೋಪ ಇರುವಂತಹ ವ್ಯಕ್ತಿ ಅನ್ನುವಂತಹದ್ದನ್ನು ಕೂಡ ಅವರು ಮನಸ್ಸಿನಲ್ಲಿ ಅವರಿಗೆ ತಿಳಿದಿದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ತುಂಬ ಯಶಸ್ಸು ಅನ್ನುವಂತಹದ್ದು ಇದೆ ಅನ್ನುವಂತಹದ್ದನ್ನು ಗಮನಿಸಿದ್ದಾರೆ. ಹಾಗೆ ನಿಮ್ಮ ನಿಮ್ಮ ಶತ್ರುಗಳಿಗಿಂತ ಕೂಡ ನೀವು ಯಾವಾಗಲೂ ಕೂಡ ಉತ್ತಮ ಜೀವನ ಶೈಲಿ ನಿಮ್ಮದಾಗಿದೆ.
ನಾಯಿ ಅಪ್ಪನ ಮಗ ಮುರ್ಕೋಯ್ತು ಮಾರಾಯ್ತಿ.
ಯಾವಾಗಲೂ ಕೂಡ ನಿಮಗೆ ಯಶಸ್ಸು ಅನ್ನುವಂತಹದ್ದು ಯಾವಾಗಲೂ ಸಿಗ್ತಾ ಇರುತ್ತೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ.
ಅಪ್ಪನ ಮುರ್ಕೊ ಮುಳ್ಳು ಕಟ್ಕೊಂಡಾಗಲಿ. ಹಾಂ, ನಂದಲ್ಲ ಅಲ್ಲಿದ್ದು ಮುರುಕು.
ಬಹಳಷ್ಟು ಜನ ಇಲ್ಲಿ ಹೆಚ್ಚಾಗಿ ಸ್ಪಿರಿಚುವಲಿ ಕನೆಕ್ಟೆಡ್ ಆಗಿದ್ದೀರಾ. ಕೆಲವೊಬ್ಬರಿಗೆ ಥರ್ಡ್ I open ಆಗಿದೆ ಅನ್ನುವಂಥದ್ದು, ಕೆಲವು ಹೆಚ್ಚಾಗಿ ಕೆಲವೊಬ್ರು ಸೆವೆನ್ ಚಕ್ರ ಮೆಡಿಟೇಷನ್ ಅನ್ನ ಹೆಚ್ಚಾಗಿ ಮಾಡ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಹಾಗೆ ಸ್ಪಿರಿಚುವಲಿ ತುಂಬಾ ಕನೆಕ್ಟೆಡ್ ಆಗಿರುವಂತಹವರು ನಿಮ್ಮ ನಿಮ್ಮ ಸ್ಪಿರಿಟ್ ಟೀಮ್ ಯಾವಾಗಲೂ ನಿಮಗೆ ಸಪೋರ್ಟಿವ್ ಆಗಿರ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ಎಷ್ಟೇ ಕಷ್ಟಕ್ಕೆ ಸಿಲುಕಿದ್ರೂ ಕೂಡ ಅದರಿಂದ ನೀವು ಈಸಿಯಾಗಿ ಹೊರ ಬರ್ತೀರಾ ಅನ್ನುವಂಥದ್ದು. ಯಾಕಂದರೆ ನಿಮ್ಮ ಸ್ಪಿರಿಟ್ ಟೀಮ್ ನಿಮ್ಮ ಜೊತೆಯಲ್ಲಿದ್ದು ಯಾವಾಗಲೂ ನಿಮಗೆ ಸಪೋರ್ಟಿವ್ ಆಗಿರ್ತಾರೆ, ನಿಮಗೆ ಸಹಾಯವನ್ನ ಮಾಡ್ತಾ ಇರ್ತಾರೆ ಅನ್ನುವಂತಹದ್ದು ಅವರಿಗೆ ತಿಳಿದಿದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ.
ಆ ಪ್ರೀತಿಯ ಜೀವನ, ನಿಮ್ಮ ನಿಮ್ಮ ಜೀವನದಲ್ಲಿ ಎಲ್ಲರೂ ನಿಮ್ಮನ್ನ ಹೆಚ್ಚಾಗಿ ಪ್ರೀತಿಸ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮನ್ನ ಪ್ರೀತಿಸುವಂತಹವರು ಹೆಚ್ಚು ಜನರಿದ್ದಾರೆ ಅನ್ನುವಂತಹದ್ದು ಕೂಡ ಅವರಿಗೆ ತಿಳಿದಿದೆ. ಎಲ್ಲರೂ ಕೂಡ ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕೆ ಬಯಸ್ತಾರೆ. ಯಾಕಂದರೆ ನೀವು ಯಾವಾಗಲೂ ಕೂಡ ತುಂಬ ಸಾಫ್ಟಾಗಿ ಇರುವಂತಹವರು. ನಿಮ್ಮ ಮನಸ್ಥಿತಿ ಯಾವಾಗಲೂ ಕೂಡ ತುಂಬ ತಾಳ್ಮೆಯಿಂದ ಕೂಡಿರುತ್ತೆ. ಹಾಗೆ ತಾಯಿಯ ಪ್ರೀತಿಯ ಹಾಗೆ ಇರುತ್ತೆ. ನೀವು ಎಲ್ಲರನ್ನ ಹೆಚ್ಚಾಗಿ ಉತ್ತಮ ರೀತಿಯಲ್ಲಿ ಉತ್ತಮ ಬಾಂಧವ್ಯವನ್ನು ಹೊಂದಿರುವಂತಹ ವ್ಯಕ್ತಿಯಾಗಿದ್ದೀರಾ. ಹಾಗಾಗಿ ಎಲ್ಲರೂ ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ನೋಡ್ಲಿಕ್ಕೆ ಕೂಡ ತುಂಬಾ ಸುಂದರವಾಗಿರುವಂತಹವರು ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, ಫೀಮೇಲ್ ಅಥವಾ ಮೇಲ್, ನೀವು ತುಂಬಾನೇ ಸುಂದರವಾಗಿದ್ದೀರಾ ಅನ್ನುವಂತಹದ್ದು. ಕೆಲವೊಬ್ರು ಇಲ್ಲಿ ಹೆಚ್ಚಾಗಿ ಮೇ ಮೇಕಪ್ ಕೂಡ ಮಾಡ್ತೀರಾ ಅನ್ನುವಂತಹ ವಿಚಾರವನ್ನ ಗಮನಿಸಿರ್ತಾರೆ. ಆದರೆ ನೋಡ್ಲಿಕ್ಕೆ ನೀವು ತುಂಬಾ ಸುಂದರವಾಗಿರುವಂತಹವರು. ನಿಮ್ಮನ್ನ ಕೆಲವೊಬ್ರು ನಿಮ್ಮನ್ನ ಪ್ರೀತಿಸುವಂತಹವರಾಗಿದ್ರೆ ಯಾವಾಗ್ಲೂ ನಿಮ್ಮನ್ನ ನೋಡ್ಬೇಕು, ನೋಡ್ತಾ ಇರ್ಬೇಕು ಅಂತ ಬಯ ಬಯಸ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಯಾರು ಸಿಂಗಲ್ ಆಗಿದ್ದೀರಾ ಅವರಿಗೆ ನೀವು ಅಥವಾ ಬೇರೆಯವರು ಕೂಡ ತುಂಬಾ ನೀವು ಸುಂದರ, ಒಟ್ಟು ನಿಮ್ಮ ಬ್ಯೂಟಿ ಅನ್ನುವಂತಹದ್ದು ತುಂಬಾ ಅಟ್ರಾಕ್ಷನ್ ಆಗಿದೆ ಅನ್ನುವಂತಹದ್ರದ್ದು ಬಗ್ಗೆ ಎಲ್ಲರೂ ನಿಮ್ಮನ್ನ ಇಷ್ಟಪಡ್ತಾರೆ. ಹಾಗೆ ನಿಮ್ಮ ಬ್ಯೂಟಿಯನ್ನ ಕೂಡ ತುಂಬಾ ಇಷ್ಟಪಡ್ತಾರೆ. ತುಂಬಾ ತುಂಬಾನೇ ಸುಂದರವಾಗಿದ್ದೀರಾ ನೀವು ಅನ್ನುವಂತಹ ವಿಚಾರ ಕೂಡ ಅವರ ಮನಸ್ಸಿನಲ್ಲಿ ಬರ್ತಾ ಇರುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ಆ ಕೆಲವೊಂದು ಸಲ ನೀವು ದುಃಖದಲ್ಲಿ ಇರ್ತೀರಾ, ಕೆಲವೊಂದು ಸಲ ಪ್ರೀತಿಯ ಇಲ್ಲಿ ಹೆಚ್ಚಾಗಿ ಇಂಡಿಪೆಂಡೆಂಟ್ ಆಗಿದ್ದೀರಾ ಅನ್ನುವಂಥದ್ದು, ಸ್ಟ್ರಾಂಗ್ ಇಂಡಿಪೆಂಡೆಂಟ್ ಆಗಿರುವಂತಹ ವ್ಯಕ್ತಿಯಾಗಿದ್ದೀರಾ ನೀವು ಅನ್ನುವಂತಹದ್ದು ಕೂಡ ಇಲ್ಲಿ ನನಗೆ ತಿಳಿತಾ ಇದೆ. ಹಾಗಾಗಿ ಆ ಕೆಲವೊಬ್ರು ನಿಮ್ಮನ್ನ ನೋಡಿದಾಗ ನಿಮ್ಮ ಪರ್ಸನ್ ನೀವು ಯಾರನ್ನ ನೆನ್ಪು ಮಾಡ್ಕೊಂಡಿದ್ದೀರಾ ಆ ವ್ಯಕ್ತಿ ನಿಮ್ಮನ್ನ ನೋಡಿದಾಗೆಲ್ಲ ಅಥವಾ ನಿಮ್ಮನ್ನ ನೆನಪಿಸ್ಕೊಂಡಾಗ ಎಲ್ಲೋ ನಿಮ್ಮ ಜೀವನದಲ್ಲಿ ಪ್ರೀತಿ ಕಡಿಮೆ ಇದೆ ಅನ್ನುವಂತಹದ್ದನ್ನ ಕೂಡ ಆ ಹೆಚ್ಚು ಗಮನಿಸ್ತಾರೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಬೇರೆಯ ನೀವು ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಪ್ರೀತಿಗೋಸ್ಕರ ನೀವು ಬಹಳಷ್ಟು ಕಾಯ್ತಾ ಇದ್ದೀರಾ ಅನ್ನುವಂತಹದ್ದ ಅನ್ನುವಂತಹದ್ರ ಬಗ್ಗೆ ಹೆಚ್ಚಾಗಿ ಯೋಚನೆ ಮಾ ಅವರು ಅದರ ಬಗ್ಗೆ ಕೂಡ ಹೆಚ್ಚಾಗಿ ಯೋಚಿಸ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಎಲ್ಲೋ ಒಂದು ರೀತಿ ನೀವು ನಿಮ್ಮ ಜೀವನದಲ್ಲಿ ಪ್ರೀತಿ ಅನ್ನುವಂತಹದ್ದು ಎಲ್ಲೋ ಒಂದು ರೀತಿ ಕಡಿಮೆ ಇದೆ ಅನ್ನುವಂತಹದ್ರ ಬಗ್ಗೆ ಹೆಚ್ಚಾಗಿ ಆ ಯೋಚಿಸ್ತಾರೆ ಅವರು ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೀವನದಲ್ಲಿ ಹೆಚ್ಚಾಗಿ ನೀವು ಒಂಟಿಯಾಗಿರ್ತೀರಾ, ಒಂಟಿಯಾಗಿ ಸಮಯವನ್ನ ಕಳಿತೀರಾ. ಕೆಲವೊಮ್ಮೆ ಆಮ್, ನೀವು ಪ್ರೀತಿಯನ್ನ ಬಯಸುವಂತಹವರಾಗಿದ್ದೀರಾ ಅನ್ನುವಂಥದ್ದು, ನಿಮ್ಮ ಒಂಟಿತನ ಅನ್ನುವಂತಹದ್ದು ನಿಮ್ಗೆ ಎಲ್ಲೋ ಒಂದು ರೀತಿ ದುಃಖಕ್ಕೆ ಒಳ ಒಳಗಾಗಿಸುವ ಒಳಗಾಗಿಸುತ್ತೆ ಅನ್ನುವಂತಹ ವಿಚಾರವನ್ನ ಕೂಡ ಅವರು ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ.
ಬಹಳಷ್ಟು ನೀವು ಯಶಸ್ಸಿಗೋಸ್ಕರ ಬಹಳಷ್ಟು ನೀವು ಕಷ್ಟಪಡುವಂತಹ ವ್ಯಕ್ತಿ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಎಷ್ಟೇ ಕಷ್ಟ ಆದರೂ ಕೂಡ ನೀವು ಯಶಸ್ಸನ್ನ ಪಡ್ಕೊಳ್ಳುವಂತಹ ಆ ವ್ಯಕ್ತಿ ನೀವು ಅನ್ನುವಂತಹದನ್ನ ಅವರು ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು, ಎಷ್ಟೇ ಕಷ್ಟ ಆಗಿದ್ರೂ ಕೂಡ ನಾ ನೀವು ನಿಮ್ಮ ನಿಮಗೆ ಜ್ಞಾನ ಅನ್ನುವಂತಹದ್ದು ಉತ್ತಮವಾಗಿದೆ. ಆದ್ರಿಂದ ನೀವು ಯಶಸ್ಸನ್ನ ಪಡ್ಕೊಳ್ತೀರಿ. ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು, ಪ್ರೀತಿಯ ವಿಚಾರ ಆಗಿರ್ಬೋದು, ನೀವು ಯಶಸ್ಸನ್ನ ಪಡ್ಕೊಳ್ಳುವಂತಹ ವ್ಯಕ್ತಿತ್ವ ನಿಮ್ಮಲ್ಲಿದೆ ಅನ್ನುವಂತಹದ್ದನ್ನ ಅವರು ಹೆಚ್ಚಾಗಿ ಗಮನಿಸ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಇಷ್ಟು ದಿನ ಬಹಳಷ್ಟು ನೀವು ಕಷ್ಟಪಟ್ಟಿದ್ದೀರಾ. ನಿಮ್ಮ ಜೀವನದಲ್ಲಿ ಚಿಕ್ಕ ವಯಸ್ಸಿನಿಂದಲೂ ಕೂಡ ಬಹಳಷ್ಟು ಕಷ್ಟಪಟ್ಟಿದ್ದೀರಾ. ಯಶಸ್ಸಿಗೋಸ್ಕರ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಕೂಡ ಕೆಲವೊಬ್ರು ಪ್ರೀತಿಯ ವಿಚಾರದಲ್ಲಿ ಆಗಿರ್ಬೋದು ಬಹಳಷ್ಟು ಕಷ್ಟಗಳನ್ನ ಕೂಡ ಅನುಭವಿಸಿದ್ರೆ, ಯಾವುದೋ ಒಂದು ರೀತಿ ನಿಮ್ಮ ಜೀವನ ಕೆಲವೊಂದು ಸಲ ಖಾಲಿ ಅನಿಸ್ತಾ ಇತ್ತು ಅನ್ನುವಂತಹದ್ದನ್ನ ಕೂಡ ಅವರು ಯೋಚಿಸ್ತಾರೆ. ಆದ್ರೆ ಈಗ ನಿಮಗೆ ಬೇಕಾದಂಥದ್ದೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಇದೆ ಅನ್ನುವಂತಹದ್ದು, ಹಾಗೆ ಸ್ಪಿರಿಚುವಲಿ ಹೆಚ್ಚು ಕನೆಕ್ಟೆಡ್ ಆಗಿದ್ದೀರಾ ಅನ್ನುವಂತಹದ್ರ ಬಗ್ಗೆನೇ ಅವರು ಹೆಚ್ಚಾಗಿ ಯೋಚಿಸ್ತಾರೆ. ಯೂನಿವರ್ಸ್ ಸಪೋರ್ಟ್ ಅನ್ನುವಂತಹದ್ದು ನಿಮಗೆ ಇದೆ. ಸ್ಪಿರಿಚುವಲಿ ಹೆಚ್ಚು ಕನೆಕ್ಟೆಡ್ ಆಗಿರುವಂತಹ ವ್ಯಕ್ತಿ ಆಗಿದ್ದೀರಾ ಅನ್ನುವಂತಹದ್ದು, ಹಾಗೆ ನೀವು ಬಯಸಿದೆಲ್ಲವೂ ಕೂಡ ನಿಮಗೆ ಸಿಗುತ್ತೆ ಅನ್ನುವಂತಹದ್ದು, ಯಾಕಂದ್ರೆ ದೇವರ ಆಶೀರ್ವಾದದಿಂದ ಹೆಚ್ಚಾಗಿ ನಿಮಗೆ ಸಿಗುತ್ತೆ ಅನ್ನುವಂತಹದನ್ನ ಕೂಡ ಅವರು ಗಮನಿಸ್ತಾ ಇರ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಯಾ ಸ್ಪಿರಿಚುವಲಿ ಹೆಚ್ಚು ಜನ ಇಲ್ಲಿ ಕನೆಕ್ಟೆಡ್ ಆಗಿದ್ದೀರಾ. ಹಾಗೆ ನಿಮಗೆ ಥರ್ಡ್ I open ಆಗಿರುವಂತಹವರು ಅನ್ನುವಂತಹ ವಿಚಾರದ ಬಗ್ಗೆ ಅವರು ಹೆಚ್ಚಾಗಿ ಗಮನಿಸ್ತಾ ಇರ್ತಾರೆ. ಹಾಗೆ ಕೆಲವೊಬ್ರು ನಿಮ್ಮ ಹಾಗೆ ಕೂಡ ಅವರು ಆಗ್ಬೇಕು ಅನ್ನುವಂತಹ ಮನಸ್ಥಿತಿ ಕೂಡ ಅವರಲ್ಲಿ ಇದೆ. ನೀವು ಸ್ಪಿರಿಚುವಲಿ ತುಂಬಾ ಸ್ಟ್ರಾಂಗ್ ಆಗಿ ಇದ್ದೀರಾ, ಥರ್ಡ್ I open ಆಗಿರುವಂತಹವರು, ಹೆಚ್ಚಾಗಿ ಮೆಡಿಟೇಷನ್ ಅನ್ನ ಮಾಡ್ತಾ ಇರ್ತೀರಾ. ನಿಮ್ಮ ಮನಸ್ಥಿತಿ ಏನಿದೆ ತುಂಬ ಯಾವಾಗಲೂ ಕೂಡ ತುಂಬಾ ಕೂಲ್ ಆಗಿ ಇರ್ತೀರಾ ನೀವು. ತಾಳ್ಮೆ ಅನ್ನುವಂತಹದ್ದು ನಿಮಗೆ ಹೆಚ್ಚಾಗಿದೆ. ಹಾಗೆ ಏಂಜಲ್ಸ್ ಬ್ಲೆಸ್ಸಿಂಗ್ ಅನ್ನುವಂತಹದ್ದು ನಿಮ್ಮ ಜೀವನದಲ್ಲಿದೆ. ಹಾಗೆ ನಿಮಗೆ ಬೇಕಾದಂಥದ್ದೆಲ್ಲವೂ ಕೂಡ ತುಂಬಾ ಈಸಿಯಾಗಿ ನಿಮ್ಮ ಜೀವನದಲ್ಲಿ ಸಿಗ್ತಾ ಇರುತ್ತೆ ಅನ್ನುವಂತಹದ್ದೆಲ್ಲವನ್ನ ಅವರು ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹದ್ದು, ಆ ಎಲ್ಲ ವಿಚಾರದ ಬಗ್ಗೆ ಅವರು ಗಮನಿಸ್ತಾರೆ ಅನ್ನುವಂತಹದ್ದು, ಅದರ ಬಗ್ಗೆ ಅವರು ಹೆಚ್ಚು ಯೋಚನೆ ಮಾಡ್ತಾರೆ ನಿಮ್ಮನ್ನ ನೆನಪಿಸ್ಕೊಂಡಾಗೆಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮಗೆ ಯಾರೇ ಕೆಡಕನ್ನ ಬಯಸ್ಲಿಕ್ಕೆ ನೋಡಿದ್ರೂ ಕೂಡ ಅದು ಸಾಧ್ಯವಾಗಲ್ಲ ಅನ್ನುವಂಥದ್ದು. ಯಾಕಂದ್ರೆ ನಿಮಗೆ ಏಂಜಲ್ಸ್ ಪ್ರೊಟೆಕ್ಷನ್ ಅನ್ನುವಂತಹದ್ದಿದೆ. ಯೂನಿವರ್ಸ್ ಯಾವಾಗಲೂ ನಿಮ್ಮ ನಿಮ್ಮ ನಿಮ್ಮನ್ನ ರಕ್ಷಣೆ ಮಾಡ್ತಾ ಇರ್ತಾರೆ ಅನ್ನುವಂತಹದ್ದು. ಹಾಗಾಗಿ ನಿಮ್ಮ ಜೀವನ ತುಂಬಾನೇ ಉತ್ತಮ ರೀತಿಯಲ್ಲಿ ಇದೆ ಅನ್ನುವಂತಹ ವಿಚಾರವನ್ನ ಅವರು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಹಾಗೆ ನಿಮ್ಮ ಸ್ಪಿರಿಟ್ ಟೀಮ್ ಆಗಿರ್ಬೋದು, ಏಂಜಲ್ಸ್ ಆಗಿರ್ಬೋದು, ಯಾವಾಗಲೂ ನಿಮ್ಮ ನಿಮಗೆ ಕನೆಕ್ಟೆಡ್ ಆಗಿರ್ತಾ ಆಗಿರ್ತಾರೆ, ನಿಮಗೆ ಉತ್ತಮ ಜ್ಞಾನವನ್ನ ಯಾವಾಗಲೂ ಕೊಡ್ತಾ ಇರ್ತಾರೆ ಅನ್ನುವಂತಹದ್ರ ಬಗ್ಗೆ ಹೆಚ್ಚಾಗಿ ಯೋಚಿಸ್ತಾರೆ. ನೀವು ತುಂಬ ಜ್ಞಾನವಂತರು ಕೂಡ ಆಗಿದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಹೆಚ್ಚು ಜ್ಞಾನ ಅನ್ನುವಂತಹದ್ದು ನಿಮ್ಮಲ್ಲಿದೆ. ಇದೆಲ್ಲದರ ಬಗ್ಗೆ ಹೆಚ್ಚು ಅವರು ಯೋಚನೆ ಮಾಡ್ತಾರೆ. ನೀವು ಸ್ಪಿರಿಚುವಲಿ ಕನೆಕ್ಟೆಡ್ ಆಗಿರೋದ್ರಿಂದ, ಥರ್ಡ್ I open ಆಗಿರೋದ್ರಿಂದ ಅವರು ಕೂಡ ಅದನ್ನು ಪ್ರಯತ್ನಿಸಬೇಕು ಅನ್ನುವಂಥದ್ದು, ನಿಮ್ಮ ಹಾಗೆ ಆಗಬೇಕು ಅನ್ನುವಂತಹದ್ದನ್ನು ಕೂಡ ನಿಮ್ಮನ್ನು ಕೂಡ ಅವರು ಹೆಚ್ಚು ಫಾಲೋ ಮಾಡ್ತಾ ಇದ್ದಾರೆ. ಅಂದರೆ ನೀ ನೀವು ಪ್ರತಿದಿನ ಏನೆಲ್ಲ ಮಾಡ್ತೀರಾ, ಹೇಗೆ ಇರ್ತೀರಾ, ನಿಮ್ಮ ಹಾಗೆ ಆಗಬೇಕು, ಸ್ಪಿರಿಚುವಲಿ ಕನೆಕ್ಟೆಡ್ ಆಗಬೇಕು ಅನ್ನುವಂತಹದ್ದು ಬಗ್ಗೆ ಅವರು ಹೆಚ್ಚಾಗಿ ನಿಮ್ಮಿಂದ ತಿಳ್ಕೊಳ್ತಾ ಇರ್ತಾರೆ. ಅದರ ಬಗ್ಗೆ ಕೂಡ ನೀವು ಗಮನಿಸಿರ್ಬೋದು. ನಿಮ್ಮ ಹತ್ರ ಮಾತಾಡುವಾಗ ಆಗಿರ್ಬೋದು, ನೀವು ಅದೆಲ್ಲವನ್ನ ಅವರು ನಿಮ್ಮ ಹತ್ರ ಕೇಳುವಂಥದ್ದನ್ನು ನೀವು ಹೆಚ್ಚಾಗಿ ಗಮನಿಸಿರ್ತೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಯಾಕಂದರೆ ನಿಮ್ಮ ಹಾಗೆ ಕೂಡ ಅವರು ಆಗಬೇಕು, ಯಶಸ್ಸನ್ನು ಪಡ್ಕೊಳ್ಬೇಕು, ಅವರ ಜೀವನ ಕೂಡ ಉತ್ತಮ ರೀತಿಯಲ್ಲಿ ನಿಮ್ಮ ಹಾಗೆ ಸಾಗಬೇಕು, ನಿಮ್ಮ ಜೀವನ ಹೇಗೆ ಉತ್ತಮ ರೀತಿಯಲ್ಲಿದೆ ಅದೇ ರೀತಿ ಅವರ ಜೀವನ ಕೂಡ ಉತ್ತಮವಾಗಿಸ್ಕೊಳ್ಬೇಕು ಅನ್ನುವಂತಹದ್ದು ಅವರ ಆಸೆಯಾಗಿದೆ. ಹಾಗಾಗಿ ನಿಮ್ಮನ್ನ ಹೆಚ್ಚಾಗಿ ಫಾಲೋ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆಧ್ಯಾತ್ಮಿಕ ಜೀವನ ಆಗಿರ್ಬೋದು, ನಿಮ್ಮ ದಿನ ದಿನಚರಿಯನ್ನ ಕೂಡ ಹೆಚ್ಚಾಗಿ ಅವರು ಗಮನಿಸ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೀವನದಲ್ಲಿ ಯಶಸ್ಸು ಅನ್ನುವಂತಹದ್ದು ತುಂಬ ಈಸಿಯಾಗಿ ಸಿಗುತ್ತೆ. ಆಲ್ರೆಡಿ ನೀವು ನಿಮ್ಮ ಜೀವನದಲ್ಲಿ ಯಶಸ್ಸಿದೆ, ಆದರೂ ಕೂಡ ನೀವು ಆಧ್ಯಾತ್ಮಿಕ ಜೀವನದಲ್ಲಿ ಹೆಚ್ಚಾಗಿ ನೀವು ತೊಡಗ ತೊಡಗಿಸಿಕೊಂಡಿರ್ತೀರಾ ಅನ್ನುವಂಥದ್ದು. ನಿಮ್ಮ ಜೀವನದಲ್ಲಿ ಉತ್ತಮ ಜೀವನವನ್ನು ನಡೆ ನಡೆಸಲಿಕ್ಕೆ ಬೇಕಾದಂಥ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಇದೆ. ಆದರೂ ಕೂಡ ಹೆಚ್ಚಾಗಿ ನೀವು ಆಧ್ಯಾತ್ಮಿಕ ಜೀವನ ಜೀವನದ ಕಡೆ ಹೆಚ್ಚು ನಿಮ್ಮ ಮನಸ್ಥಿತಿ ಇರುತ್ತೆ ಅನ್ನುವಂತಹದ್ದು, ನಿಮ್ಮ ಒಲವು ಹೆಚ್ಚಾಗಿ ಆಧ್ಯಾತ್ಮಿಕ ಜೀವನದ ಕಡೆಗೆ ಇರುತ್ತೆ ಅನ್ನುವಂಥದ್ದು, ಮೆಡಿಟೇಷನ್ ಮಾಡುವಂತಹದ್ದಾಗಿರ್ಬೋದು. ಈ ರೀತಿಯಾಗಿ ನೀವು ತುಂಬ ಇಂಡಿಪೆಂಡೆಂಟ್ ಆಗಿ ಇರ್ತೀರಾ ಅನ್ನುವಂತಹದ್ದು ಕೂಡ ಅವರು ಹೆಚ್ಚಾಗಿ ಇದ್ರ ಬಗ್ಗೆ ಕೂಡ ಹೆಚ್ಚಾಗಿ ಯೋಚನೆ ಮಾಡ್ತಾ ಇರ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೀವನದಲ್ಲಿ ಯಶಸ್ಸು ಅನ್ನುವಂತಹದ್ದು ತುಂಬಾನೇ ಇದೆ ಅನ್ನುವಂತಹದ್ರ ಬಗ್ಗೆ ಹೆಚ್ಚಾಗಿ ಯೋಚಿಸ್ತಾರೆ. ಯಶಸ್ಸು ನಿಮ್ ನೀವು ಕೇಳಿದಂಥದ್ದೆಲ್ಲವನ್ನ ಯೂನಿವರ್ಸ್ ನಿಮಗೆ ತುಂಬ ಈಸಿಯಾಗಿ ಕೊಡ್ತಾರೆ ಅನ್ನುವಂತಹದ್ದಿದೆ. ಹಾಗೆ ನೀವು ಯಾವಾಗಲೂ ನೀವು ಇಂಡಿಪೆಂಡೆಂಟ್ ಆಗಿದ್ರೂ ಕೂಡ ಯಾವಾಗಲೂ ನೀವು ಸಂತೋಷವಾಗಿ ಇರ್ತೀರಾ ಅನ್ನುವಂತಹದ್ರದ್ದು ಬಗ್ಗೆ ಇಲ್ಲಿ ಹೆಚ್ಚಾಗಿ ಅವರು ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ತಿಳಿತಿದೆ. ಅಂದರೆ ನಿಮ್ಮ ಜೀವನ ತುಂಬಾನೇ ಸುಂದರವಾಗಿದೆ ಅನ್ನುವಂತಹದ್ದು, ತುಂಬ ಕಲರ್ಫುಲ್ ಆಗಿದೆ. ಹಾಗೆ ನೀವು ಬಯಸಿದಂಥದ್ದೆಲ್ಲವೂ ಕೂಡ ಈಸಿಯಾಗಿ ಸಿಗುತ್ತೆ. ಯೂನಿವರ್ಸ್ ಬ್ಲೆಸ್ಸಿಂಗ್ ಇದೆ. ಹಾಗಾಗಿ ನೀವು ಇಂಡಿಪೆಂಡೆಂಟ್ ಆಗಿದ್ರೂ ಕೂಡ ತುಂಬ ಸಂತೋಷವಾಗಿ ಇರ್ತೀರಾ ಅನ್ನುವಂತಹದ್ದು. ನೀವು ಎಷ್ಟೇ ಖಾಲಿ ಅನಿಸಿದ್ರೂ ಕೂಡ ನೀವು ನಿಮ್ಮ ನಿಮ್ಮ ಜೀವನದಲ್ಲಿ ಫ್ರೆಂಡ್ಸ್ ಆಗಿರ್ಬೋದು ಬಹಳಷ್ಟು ಕಡಿಮೆ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಈ ಈ ಥರ ಎಲ್ಲ ಇದ್ರೂ ಕೂಡ ನೀವು ತುಂಬ ಸಂತೋಷವಾಗಿರ್ತೀರಾ, ಬೇರೆಯವರಕ್ಕಿಂತಲೂ ಕೂಡ ನೀವು ಹೆಚ್ಚು ಸಂತೋಷವಾಗಿ ಇರ್ತೀರಾ ಅನ್ನುವಂತಹದ್ದನ್ನು ಅವರು ಯಾವಾಗಲೂ ಗಮನಿಸ್ತಾ ಇರ್ತಾರೆ. ಅದೆಲ್ಲವನ್ನ ಅವರು ಫಾಲೋ ಮಾಡ್ ಮಾಡ್ತಾ ಇದ್ದಾರೆ. ನೀವು ಯಾವ ಪರ್ಸನನ್ನು ನೆನ್ಪಿಟ್ಕೊಂಡಿದ್ದೀರಾ ಆ ಪರ್ಸನ್ ಇದೆಲ್ಲವನ್ನ ಫಾಲೋ ಮಾಡ್ತಾ ಇದ್ದಾರೆ. ಹಾಗೆ ಈ ಎಲ್ಲ ವಿಚಾರಗಳನ್ನ ನಿಮ್ಮ ಬಗ್ಗೆನ ಬಗ್ಗೆ ಇರುವಂತಹ ಈ ಎಲ್ಲ ವಿಚಾರಗಳನ್ನ ಅವರು ಯಾವಾಗಲೂ ಚಿಂತಿಸ್ತಾ ಇರ್ತಾರೆ ಅನ್ನುವಂತಹದ್ದು. ನಿಮ್ಮನ್ನ ನೋಡಿದಾಗ, ನಿಮ್ಮನ್ನ ನೆನಪು ಮಾಡ್ಕೊಂಡಾಗೆಲ್ಲ ಈ ವಿಚಾರಗಳನ್ನ ಅವರು ಯೋಚಿಸ್ತಾ ಇರ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಇದಿಷ್ಟು general reading ಆಗಿದೆ. ಈ ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿ.